ಚುನಾಯಿತ ನಗರಸಭೆಗಳ ಬಹುಮತವಿದ್ದರೂ ಸಹಿತ ಮೇಯರ್ ಕಾಂಗ್ರೆಸ್ ಕೊರಳಿಗೆ ವಿಜಯದ ಮಾಲೆ. ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಭಿಕ್ಷಾ ಕೊಟ್ಟ ಎಂ ಬಿ ಪಾಟೀಲ್. ಇದೇ ಎಂ ಬಿ ಪಾಟೀಲ್ ಚಾಣಕ್ಯ ತಂತ್ರವನ್ನು ಅನುಸರಿಸಿ ಎಲ್ಲೋ ಇವತ್ತು ವಿಜಯಪುರ ಮೇಯರ್ ನನ್ನದೇ ಅಂತ ಹೇಳುತ್ತಿರುವಾಗ ಯಾವ ತಂತ್ರ ರಣತಂತ್ರಗಳನ್ನ ಹೆಣೆದರು M B Patil. Big shock ಕೊಟ್ಟರು. ಇದೇ ವಿಜಯಪುರದ ಮೇಯರ್ ಸ್ಥಾನಕ್ಕೆ ಮೆಹಜಬೀನ್ ಅಂತ ಮುಸ್ಲಿಂ ಮಹಿಳೆಯನ್ನು ಅಧ್ಯಕ್ಷ ಸ್ಥಾನವನ್ನಾಗಿ ಮಾಡಿ ಇವತ್ತು ಕರ್ನಾಟಕ ನೋಡುವಂಗೆ ಮಾಡಿದರೆ ಇದೆ ಎಂ ಬಿ ಪಾಟೀಲ್ ಮತ್ತು ಹಮೀದ್ ಮುಷ್ರೀಫ್. ಅಲ್ಲಿ ಬಹುಮತವಿದ್ದರೂ ಸಹಿತ ಭಾರತೀಯ ಜನತಾ ಪಕ್ಷಕ್ಕೆ ಮೇಯರ್ ಸ್ಥಾನ ಆಗಲಿಲ್ಲ. A I M M J D ಎಸ್ದವರೆಲ್ಲ ಕೈ ಜೋಡಿಸಿದರು, ಇನ್ನಿತರರು ಎಲ್ಲರೂ ಕೂಡಿ ಒಕ್ಕಟ್ಟಾದರು. ನಾವು ಜಾತ್ಯತೀತವಾಗಿ ಯಾವುದೇ ಜಾತಿ ಧರ್ಮವಿಲ್ಲದೆ ಅಭಿವೃದ್ಧಿದತ್ತ ನಾವು ಕೆಲಸ ಮಾಡೋಣ, ಆ ಧರ್ಮದವರು ಈ ಧರ್ಮದವರು. ಇದೇ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳ ಜಾತ್ರೆಯಲ್ಲಿಯೂ ಸಹಿತ ಮುಸಲ್ಮಾನರು ವ್ಯಾಪಾರಕ್ಕೆ ಬರಬಾರದು ಅಂಥೇಳಿ ಬೋರ್ಡ್ ಹಾಕಿದಿರಿ. ಇದು ಬಸವಣ್ಣರ ನಾಡ್ರಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ. ಯಾಕೆಂದರೆ ಸೂಫಿ ಸಂತರ ನಾಡಿನಲ್ಲಿ, ಬಸವಣ್ಣರ ನಾಡಿನಲ್ಲಿ ತತ್ವ ಸಿದ್ಧಾಂತದ ವಿರುದ್ಧ ಯಾರು ಮಾಡ್ತಾರ ಅವರಿಗೆ ಶಾಪ ಹತ್ತುವುದು ಗ್ಯಾರಂಟಿ. ಇದೇ ಇವತ್ತಿನ ವಿಶೇಷ ಸ್ಟೋರಿ. ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡ್ಕೊತ ಹೋಗ್ರಿ, ಲೈಕ್ ಮಾಡ್ಕೊತ ಹೋಗ್ರಿ. ಯಾಕಂದ್ರೆ ಯೂಟ್ಯೂಬದಲ್ಲಿ ಈಗ ಬಹಳ ವಿಶೇಷ ಸುದ್ದಿಗಳನ್ನ ನಾವು ಪ್ರಕಟ ಮಾಡಾಕತ್ತೀವಿ. ಇನ್ನೂ ಅನೇಕ ಸುದ್ದಿಗಳನ್ನ ಪ್ರಕಟ ಮಾಡುವ ಸಲುವಾಗಿ ವೇದಿಕೆಗಳನ್ನ ತಯಾರು ಮಾಡಾಕತ್ತೀವಿ. ನಿಮ್ಮ ಬೆಂಬಲ ನಮಗೆ ಆಧಾರ ಸ್ತಂಭ. ವಿಜಯಪುರ ಇವತ್ತು ಕಾಂಗ್ರೆಸ್ ಕೊರಳಿಗೆ ಮಾಲೆ ಹಾಕಿದಂಥ ಹಮೀದ್ ಮುಷ್ರೀಫ್, ಎಂ ಬಿ ಪಾಟೀಲ್ ಇನ್ನಿತರ ಮುಸ್ಲಿಂ ಗಣ್ಯ ಮಾನ್ಯರು, ಎ I M M ಮುಖಂಡರು ಮತ್ತು ಜಾತ್ಯತೀತ ಜನತಾದಳದ ಮುಖಂಡರು ಕೂಡಿಕೊಂಡು ಎಂ ಬಿ ಪಾಟೀಲರ ನೇತೃತ್ವದಲ್ಲಿ ರಣತಂತ್ರ ಹೆಣೆದು ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಒಂದು big shock, big shock, big shock. ವಿರೋಧ ಪಕ್ಷ ನಾಯಕ ಸಿಗಲಿಲ್ಲ, ಬಿಗ್ ಶಾಕ್. ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷ ಸ್ಥಾನ ಸಿಗಲಿಲ್ಲ, ಬಿಗ್ ಶಾಕ್. ಮಂತ್ರಿ ಸ್ಥಾನ ಸಿಗಲಿಲ್ಲ, ಬಿಗ್ ಶಾಕ್. ಯಾವುದೇ ಸ್ಥಾನಗಳು ಸಿಗಲಿಲ್ಲ. ಶಾಕ್ ಮೇಲೆ ಶಾಕ್ ಆದಮೇಲೆ ಇನ್ನಾದರೂ ಯಾಕೆಂದರೆ ವಿಚಾರ ಮಾಡಬೇಕು, ನಾನು ಜಾತ್ಯತೀತ ವ್ಯಕ್ತಿ ಅನ್ನೋದು ಸಾರ್ವಜನಿಕರ ಮುಂದೆ ಬರಬೇಕಲ್ರಿ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ, ನಿಮಗೆ ಯಾಕೆ ಇಂಥದ್ದೊಂದು ಬಿಗ್ ಶಾಕುಗಳು ಬರಾಕತ್ತಾವ ಅದನ್ನಾದರೂ ವಿಚಾರ ಮಾಡ್ಕೋರಲ್ಲ. ಈಗಾದರೂ ಬಿಡ್ರಿ, ಅವರು ವ್ಯಾಪಾರಕ್ಕೆ ಬರಬಾರ್ದು, ಇವರು ವ್ಯಾಪಾರಕ್ಕೆ ಬರಬಾರ್ದು. ಅದೇ ಜಾತ್ರೆಯಲ್ಲಿ ಹಿಂದೂ ಮುಸ್ಲಿಂ ಐಕ್ಯತೆಯ ಭಾವೈಕ್ಯತೆಯ ಸಂಕೇತ ಸಾರಿ ಸಾವಿರಾರು ಮುಸಲ್ಮಾನ ಮಹಿಳೆ ಪುರುಷರು ಸಹಿತ ಹೋಗಿ ಸಿದ್ದೇಶ್ವರನ ಆಶೀರ್ವಾದ ತೆಗೆದುಕೊಂಡು ಅಲ್ಲಿ ಅನೇಕ ರೀತಿಯ ಸಾಮಗ್ರಿಗಳನ್ನ ಖರೀದಿ ಮಾಡ್ತಾರೆ. ಪ್ರತಿ ವರ್ಷ ಅಲ್ಲಿ ಇತಿಹಾಸ ನಿರ್ಮಾಣ ಮಾಡಿದಂಥ ಹಿಂದೂ ಮುಸ್ಲಿಮರ ಒಂದು ಭಾವೈಕ್ಯತೆಯ ಸಂಕೇತ ಬಸವಣ್ಣರ ನಾಡು, ಸೂಫಿ ಸಂತರ ನಾಡು. ಬಸನಗೌಡ ಪಾಟೀಲರೇ, ಅದನ್ನು ಆ ಶುದ್ಧ ಹಾಲಿನಲ್ಲಿ ಉಪ್ಪು ಹಾಕಾಕ ಹೋಗಬೇಡ್ರಿ, ಅದು ನಿಮಗೆ ತಿರುಗಬಾನ ಆಗತೈತಿ. ಈಗಾಗಲೇ ನಿಮಗೆ ಮೂರು ಬಿಗಿ ಶಾಕ್ ಬಂದಾವ, ಇದು ಮತ್ತು ಮೇಯರ್ ಸ್ಥಾನ ಹೋಯಿತು, ಇನ್ನು ಅಸ್ತಿತ್ವ ನಿಮ್ಮದು ಡವ ಡವ ಅನ್ನಾಕತೈತಿ. ಅಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ಐಕ್ಯತೆಯಿಂದಾರ. ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳು ಹಾಕಿಕೊಟ್ಟಂಥ ಮಾರ್ಗದರ್ಶನದಂತೆ ಅಲ್ಲಿ ಎಲ್ಲ ಜನ ನಡೆಯಾಕತ್ತಾರ. ಅದು ಸೂಫಿ ಸಂತರ ನಾಡು, ಅದು ಬಸವಣ್ಣರ ನಾಡಿನಲ್ಲಿ ಇವೆಲ್ಲ ನಡೆಯಂಗಿಲ್ಲ ಅನ್ನೋದೇ ವಿಶೇಷ ಸ್ಟೋರಿ. ಹಂಗಾದ್ರೆ ಮೇಯರ್ ಸ್ಥಾನ ಮೆಹಜಬೀನ್ ಅಂತ ಮಹಿಳೆಯ ಪಾಲಾಯಿತು, ಉಪಾಧ್ಯಕ್ಷ ಸ್ಥಾನ ಅವರದೇ ಗುಂಪಿನಲ್ಲಿ ಪಾಲಾಯಿತು. ಇದು ಇವತ್ತು ವಿಶೇಷ ಸ್ಟೋರಿ. ವಿಜಯಪುರ ನಗರದ ಜನತೆ ಬಹಳ ಸ್ವಸಂತೋಷದಿಂದ, ಭಾವೈಕ್ಯತೆಯಿಂದ, ಶಾಂತ ರೀತಿಯಿಂದ ಇರುವಾಗ ಆ ಜಾತ್ರೆಯ ವಿಷಯ ತೆಗೆದುಕೊಂಡು ಅಲ್ಲಿ ಹಿಂದೂ ಮುಸ್ಲಿಂ ದಯಮಾಡಿ ಮಾಡಬೇಡ್ರಿ. ಎಲ್ಲ ಮುಸಲ್ಮಾನ ಬಾಂಧವರು, ಹಿಂದೂ ಬಾಂಧವರು, ಯಾರು ಈ ರಾಜಕೀಯ ಪುಡಾರಿಗಳ ಮಾತುಗಳನ್ನು ಕೇಳಿ ನಿಮ್ಮ ಮನಸ್ಸನ್ನು ಕಲಹ ಮಾಡ್ಕೋಬೇಡ್ರಿ. ನೀವು ಭಾವೈಕ್ಯತೆಯಿಂದ ಇದ್ದವರು, ನಿಮ್ಮ ಭಾವನಾತ್ಮಕ ಸಂಬಂಧಗಳನ್ನು ಈ ರಾಜಕೀಯ ಪುಡಾರಿಗಳ ಮಾತುಗಳನ್ನು ಕೇಳಿ ನೀವು ದೂರ ಆಗಬೇಡ್ರಿ. ನೀವು ಗಟ್ಟಿಯಾಗಿ ಉಳಿದೇರಿ, ಅದನ್ನು ಬೇರ್ಪಡಿಸುವ ಶಕ್ತಿ ಯಾರಿಂದಲೂ ಆಗೋದಿಲ್ಲ ಅನ್ನೋದು ನೀವು ತೋರಿಸಿಕೊಡ್ರಿ. ಶಾಂತ ರೀತಿಯಿಂದ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಎಲ್ಲರೂ ರಾಮ ರಹೀಮ ಒಂದೇ ಅಂತ ಭಾವನಾತ್ಮಕ ಸಂಬಂಧದಿಂದ ಹೋದರೆ ಮಾತ್ರ ಇವತ್ತು ಎಲ್ಲರಿಗೂ ಶಾಂತಿ ನೆಮ್ಮದಿ ಸಿಗತೈತಿ ಅನ್ನೋದೇ ವಿಶೇಷ ಸ್ಟೋರಿ. ಹಾಗಾದ್ರೆ ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗೆ ಬರಲ್ರಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಬಟನ್ ಹೊಡೀರಿ. ಮತ್ತೊಂದು ಸುದ್ದಿ ಜವಾರಿ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.